ಕರ್ನಾಟಕ ಹಿರಿಯ ನಾಗರಿಕರ ಹಾಗೂ ನಿವೃತ್ತ ನೌಕರರ ಸಂಘದ ವತಿಯಿಂದ ಲಕ್ಷ್ಮೇಶ್ವರ ಪಟ್ಟಣದ ಬಾಳಿಕಾಯಿಯವರ ಇಂಡಸ್ಟ್ರೀಸ್ನಲ್ಲಿ ಸಂಘದ ಅಧ್ಯಕ್ಷರಾದ ಸಿಆರ್ ಲಕ್ಕುಂಡಿ ಮಠ ಇವರ ಅಧ್ಯಕ್ಷತೆಯಲ್ಲಿ ಪ್ರತಿ ತಿಂಗಳಿನಂತೆ ಡಿಸೆಂಬರ್ 31ರಂದು ಹಿರಿಯ ನಾಗರಿಕರ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪುರಸಭೆ ಮುಖ್ಯಾಧಿಕಾರಿಗಳಾದ ಮಹೇಶ್ ಹಡಪದ್, ಚಂಬಣ್ಣ ಬಾಳಿಕಾಯಿ, ಎಸ್ಪಿ ಪಾಟೀಲ್, ಕುಬೇರಪ್ಪ ಮಾಂತಶೆಟ್ಟರ್, ಸುರೇಶ್ ರಾಚನಾಯಕರ್, ನೀಲಪ್ಪ ಕರ್ಜಕಣ್ಣವರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಹಿರಿಯ ನಾಗರಿಕರ ಸಂಘದ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಶಕುಂತಲಾ ಅಳಗವಾಡಿ ಹಾಗೂ ಹೇಮಗಿರಿ ಮಠರವರ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಘಟಕದ ವತಿಯಿಂದ ಹಿರಿಯ ನಾಗರಿಕರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ್ ಅವರಿಗೆ ಹಿರಿಯ ನಾಗರಿಕರು ಕೇಕ್ ತಿನ್ನಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇಂದಿನ ಯುವಕರಿಗೆ ಹಿರಿಯ ನಾಗರಿಕರಿಗೆ ಮಾರ್ಗದರ್ಶನ ಅವಶ್ಯಕವಾಗಿದೆ. ಎಲ್ಲ ಯುವಕರು ತಮ್ಮ ತಂದೆ ತಾಯಿಗಳನ್ನು ಪ್ರೀತಿ ವಾತ್ಸಲ್ಯದಿಂದ ಕಾಣಬೇಕು. ಅವರು ಹೇಳಿದ ಹಾಗೆ ನಡೆದುಕೊಂಡು ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಅವರ ಹಾಗೆ 100 ವರ್ಷಗಳ ಕಾಲ ಪ್ರೀತಿ ವಿಶ್ವಾಸದಿಂದ ಬಾಳಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ನಿವೃತ್ತಿ ನೌಕರರ ಸಂಘದ ಅಧ್ಯಕ್ಷರು, ಸದಸ್ಯರು ಹಾಗೂ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ಹಿರಿಯ ಮುಖಂಡರು ಪಾಲ್ಗೊಂಡಿದ್ದರು.
ನಾಗರಿಕ ಸಮಾಜ, ಹಿರಿಯ ನಾಗರಿಕ ಒಂದು ಸಂಘಟನೆ ಕೂಡ CA site ಕೊಡಬೇಕಾದ್ರೆ ನಾನು ಕೂಡ ಒಂದು ಮನವಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾನು CA site ಕೊಡ್ತೀನಿ, ಇಲ್ಲ ಅಂತಿಲ್ಲ. ನಾನು ಕೂಡ ಈಗ ಮುಂಬರುವ ಸಭೆಯಲ್ಲಿ 8ನೇ ತಾರೀಕಿಂದ 9ನೇ ತಾರೀಕಿಗೆ ನಾನು ಸಾಮಾನ್ಯ ಪುರಸಭೆ ಸಾಮಾನ್ಯ ಸಭೆ ಇದೆ. ಆ ಸಾಮಾನ್ಯ ಸಭೆ ಕೂಡ ಅಜೆಂಡಾ ಕಾಪಿದಲ್ಲಿ ಕೂಡ ನಿಮ್ಮ ಸಬ್ಜೆಕ್ಟನ್ನು ಹಾಕ್ಕೊಂಡಿದ್ದೀನಿ. ಆದರೂ ಕೂಡ ಏನು ಮಾಡ್ತಾಯಿದೆ ಸರ್, ಈ ಸಬ್ ರಿಜಿಸ್ಟರ್, ಯಾಕಂದರೆ 3 ಸ್ಲ್ಯಾಬ್ ಮಾಡಿದ್ದಾರೆ ಸರ್ಕಾರ ಸುತ್ತೋಲೆ ಒಂದು 3 ಸ್ಲ್ಯಾಬ್ ಮಾಡಿದ್ದಾರೆ. ಒಂದು ಪ್ಯೂರ್ಲಿ ಗೋರ್ಮೆಂಟ್ ಏನಿದೆ ಆ ಗೋರ್ಮೆಂಟ್ ಸರ್ಕಾರಿ ಕಚೇರಿಗಳಿಗೆ ಏನೇ ಒಂದು ಕಟ್ಟಬೇಕಾದ್ರೆ ಉಚಿತವಾಗಿ ಕೊಡಬೇಕು CA site ಅಂತಿತ್ತು. ಆಮೇಲೆ ಎರಡನೇದಾಗಿ ಸರ್ಕಾರ ಸ್ವಾಮಿತ್ವದಲ್ಲಿ ಬರ್ತಕ್ಕಂಥ ಡಿಪಾರ್ಟ್ಮೆಂಟ್ಗಳಿಗೆ ಶೇಕಡ ಸಬ್ ರಿಜಿಸ್ಟರ್ ಮಾರ್ಕೆಟ್ ವ್ಯಾಲ್ಯೂ 50ರಷ್ಟು ಆ ಪೇಮೆಂಟನ್ನು ಮುನ್ಸಿಪಾಲ್ಟಿಗೆ, ನಗರ ಸ್ಥಳೀಯ ಸಂಸ್ಥೆಗಳಿಗೆ ಪೇಮೆಂಟ್ ಮಾಡಬೇಕಂತಿದೆ. ಅದೇ ರೀತಿ ಅರೆ ಸರ್ಕಾರಿ ಯಾವುದೇ ರೀತಿ ಈಗ ಹಿರಿಯ ನಾಗರಿಕರ ಒಂದು ಸಮುದಾಯ ಭವನ ನೀವು ಆಗಲಿ ಒಂದು ಏನಾದ್ರು ಕಟ್ಟಬೇಕಂದ್ರೂ ಅರೆ ಸರ್ಕಾರಿಯಲ್ಲಿರುವುದರಿಂದ ನೀವು ಅದು sub register market value, present sub register market value ಎಷ್ಟಿದೆ ಅದಕ್ಕೆ 100% ನೀವು ಪೇಮೆಂಟ್ ಮಾಡಬೇಕಾಗ್ತದೆ. ಪೇಮೆಂಟ್ ಮಾಡಿ ಮುನ್ಸಿಪಾಲ್ಟಿ ಯಾವತ್ತು ನೀವು ಸಂದಾಯ ಮಾಡ್ತೀರಿ ಅಲ್ಲಿಂದ 30 ವರ್ಷ ಲೀಸ್ ಕೊಡೋ ಪ್ರೊವಿಷನ್ಸ್ ಇದೆ. ಅದಕ್ಕೋಸ್ಕರ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಯಾಕಂದರೆ ನಿಮಗೆ ಜಾಗ ಕೊಡಬೇಕು ಏನಂತಲ್ಲ ನಮ್ಮದೇನೂ ಇಲ್ಲ, ನಾವು ಯಾವುದೇ ಕೊಡಬೇಕಂತಂದ್ರೂ ಒಂದು ಸರ್ಕಾರ ನಿಯಮಗಳ ಪ್ರಕಾರ ನಾವು ಕಾರ್ಯರೂಪ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನೀವು ಕೂಡ ಹಿರಿಯರಿದ್ದೀರಿ, ನನಗೂ ಕೂಡ ಭಾಳ ಗೌರವ ಇದೆ. ನಾನು ಕೂಡ ಸುಮಾರು 16 ವರ್ಷ ಪ್ರೈವೇಟ್ ಗೌರ್ಮೆಂಟ್ ಸೆಕ್ಟರಲ್ಲಿ ಜಾಬ್ ಮಾಡಿದ್ದೀನಿ. 10 ವರ್ಷ ನಾನು ಕೂಡ NGO service ಮಾಡಿದ್ದೀನಿ. ಯಾಕಂದರೆ 29 ಜಿಲ್ಲಾನು ಕೂಡ ತಿರುಗಿ ಬಂದಿದ್ದೀನಿ. ಯಾಕಂದರೆ ನಿಮ್ಮೆಲ್ಲ ಗೌರವಗಳ ಭಾಳ ಇದೆ. ಅದಕ್ಕೆ ನೀವು ಕೂಡ ನಮಗೆ ಲಕ್ಷ್ಮೇಶ್ವರಕ್ಕೆ ಬಂದು ಸುಮಾರು 10 ತಿಂಗಳಾಯಿತು. ನಾನು ಕೂಡ ನಿಮ್ಮಂಥ ಲಕ್ಷ್ಮೇಶ್ವರ ನಂದು, ನಾನಿರೋ ಮಟ್ಟ ಲಕ್ಷ್ಮೇಶ್ವರ ನಂದು. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಹಿರಿಯರು, ಆಮೇಲೆ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಮತ್ತು ವೇದಿಕೆ ಮೇಲೆ ಆಸೀನರಂಥ ಹಿರಿಯರು, ಸಂಘ ಸಂಸ್ಥೆಗಳ ಅಧ್ಯಕ್ಷರು ಕೂಡ ಇದ್ದೀರಿ. ಅದಕ್ಕೋಸ್ಕರ ನಾನು ಸಹಕಾರ ಕೊಟ್ಟಿದ್ದೀರಿ. ಅದೇ ರೀತಿಯಾಗಿ ನೀವೆಲ್ಲರೂ ಕೂಡ ನನಗೆ ಇನ್ನೂ ಸಹಕಾರ ಕೊಟ್ಟರೆ ನಾನು ಇನ್ನೂ ಕೆಲಸ ಮಾಡಲಿಕ್ಕೆ, ನನಗೆ ಸರ್ಕಾರದ ಒಂದು ನಿಯಮಗಳ ಪ್ರಕಾರ ಕೆಲಸ ಮಾಡಲಿಕ್ಕೆ ನನಗೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಸರ್, ಮತ್ತೊಮ್ಮೆ ಮನವಿ ಮಾಡ್ತೀನಿ ನಿಮಗೆ. ಈಗ ಎಲ್ಲಿ ನನಗೆಲ್ಲ ಏಳಂತೆಲ್ಲ ನಾನು CS ಸೈಟನ್ನು ನಾನು ಹುಡುಕಿಟ್ಟಿದ್ದೀನಿ, ಲಿಸ್ಟು ಮಾಡಿದ್ದೀನಿ. ನಿಮಗೆ near by the CS site ಎಲ್ಲಿ ಬೇಕು ನಿಮಗೆ ಒಂದು 4 ಗುಂಟೆ 2ರಿಂದ ಬಂದು ನಿಮಗೆ ಏನೋ ಅಂದರೆ ಒಂದು ಕಟ್ಟಡ ಕಟ್ಟಬೇಕಾದ್ರೆ, ಒಂದು ಮೀಟಿಂಗ್ ಹಾಲ್ ಮಾಡಬೇಕಾದ್ರೆ ಕಮ್ಮಿ ಅಂತಂದರೆ ಏನು ಬೇಕು, 2 ಗುಂಟೆ ಜಾಗ ಬೇಕಾಗ್ತದೆ. 2 ಗುಂಟೆ ಜಾಗ ಅಂತಂದ್ರೆ ಸಾಕು ಸರ್. ಯಾಕಂದರೆ ಏನಿದ್ರೆ ಎಲ್ಲರೂ ಹಿರಿಯರು ಇದ್ದೀರಿ, ರಿಟೈರ್ಡ್ ಎಂಪ್ಲಾಯೀಸ್ಗಳಿದ್ದೀರಿ. ನೀವು ಏನೇ ದುಡ್ಡು ಕಟ್ಟಬೇಕಾದ್ರೆ ಮುನ್ಸಿಪಾಲ್ಟಿಗೆ ದುಡ್ಡು ಬೇರೆ ಮಾಡಿ ಸೇರ್ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನೀವಲ್ಲಿ ಬೇರ್ ಮಾಡುವಂಥದ್ದು ದುಡ್ಡು ನೀವೇನೋ ಕಲೆಕ್ಟ್ ಮಾಡಬೇಕಾಗ್ತದೆ. ಇಲ್ಲಾಂದರೆ ಯಾವುದೇ ಒಂದು ಬೇರೆ ಬೇರೆ ಯಾವ ಥರ ಆಗಿ ನೀವು ಅನುಕೂಲ ಮಾಡಿ ಸಬ್ ರಿಜಿಸ್ಟರ್ ಮಾರ್ಕೆಟ್ ಎಲ್ಲ ಮುನ್ಸಿಪಾಲ್ಟಿ ಕಟ್ಟಿದರೆ ಅಂದರೆ ಒಂದು ಸ್ಕ್ವೇರ್ ಫೀಟಿಗೆ ಇಷ್ಟಂತ ಇರ್ತದೆ. ನಾನು ಕೂಡ ನಿಮಗೆ ಅದ್ರ ಬಗ್ಗೆ ಸಾಹೇಬ್ರಿಗೆ ಗಮನಕ್ಕೆ ತರ್ತೇನೆ. ಅಷ್ಟೇ ಬೇರ್ ಮಾಡಿದರೆ 100% ಆಗಿ CS site ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾನ್ಯ ಜಿಲ್ಲಾಧಿಕಾರಿ ಮೂಲಕವಾಗಿ ನಾನು ಅದನ್ನು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೇನೆ ಅಂತ, ಪ್ರಾಮಾಣಿಕ ಕೆಲಸ ಮಾಡಿಕೊಡ್ತೇನೆ ಅಂತೇಳಿ ಈ ಒಂದು ವೇದಿಕೆ ಮೇಲೆ ಹೇಳ್ತಕ್ಕಂಥ, ಅದೇ ರೀತಿಯಾಗಿ.